ಇಂದಿನ ಕಾರ್ಯಕ್ರಮದಲ್ಲಿ ಹಿರಿಯ ನಾಗರಿಕರು ಮತ್ತು ಯುವಜನರಲ್ಲಿ ಕಂಡುಬರುವ ಶ್ರವಣ ಸಮಸ್ಯೆಗಳು ಮತ್ತು ಪರಿಹಾರ ಈ ಕುರಿತು ಮೈಸೂರಿನ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯ ಶ್ರವಣ ವಿಜ್ಞಾನ ವಿಭಾಗದ ಪ್ರೊಫೆಸರ್ ಮತ್ತು ಸಂಶೋಧನಾ ವಿಭಾಗದ ಡೀನ್ ಡಾಕ್ಟರ್ ಮಂಜುಳಾ ಪಿ ಅವರೊಂದಿಗೆ ಮಾತುಕತೆ ಕೇಳೋಣ.
ಕೇಳುಗ್ರೆ, ಹಿರಿಯ ನಾಗರಿಕರಲ್ಲಿ ವಯಸ್ಸಾದ ಹಾಗೆ ಸ್ವಲ್ಪ ಕಿವಿ ಕೇಳೋದೇನೋ ತೊಂದರೆ ಆಗ್ತಾ ಇದೆ ಅಂತ ಕಂಡು ಬಂದಾಗ, ಇಲ್ಲ ಇಲ್ಲ ಎಲ್ಲ ಸರಿ ಇದೆ ಅಂತ ಹೇಳಿ ಅವ್ರು ಹೇಳ್ತಾರೆ. ಆದರೆ ತೊಂದರೆ ತೊಂದರೆಯಾಗಿಯೇ ಉಳಿಬಾರ್ದು, ಬೇಗ ಅದಕ್ಕೆ ಒಂದು ಪರಿಹಾರ ಸೂಚಿಸಲಿಕ್ಕೆ ಸಾಧ್ಯ ಇದೆ ಅನ್ನೋದು ಹಿರಿಯ ನಾಗರಿಕರಿಗೆ ಅರ್ಥ ಆಗಬೇಕು. ಹಾಗೆ ಯುವಜನರು ತಾವಾಗೆ ಒಂದಷ್ಟು ಶ್ರವಣ ಸಂಬಂಧಿ ಸಮಸ್ಯೆಗಳನ್ನು ಬರಮಾಡ್ಕೊಳ್ತಾರೆ. ಅದು ಹೈ ವಾಲ್ಯೂಮಿಂದ ಆ ಇಯರ್ಫೋನ್ಗಳನ್ನು ಹಾಕ್ಕೊಂಡು ಮ್ಯೂಸಿಕ್ ಕೇಳುವಂಥದ್ದು ಅಥವಾ ಇನ್ನೇನೋ ಒಂದಷ್ಟು ಸಂಗೀತ ಅಥವಾ ಕೇಳುವ ವ್ಯವಸ್ಥೆಯಲ್ಲಿ ಅತಿ ಹೆಚ್ಚು ವಾಲ್ಯೂಮನ್ನು ಕೊಟ್ಕೊಂಡು ಕಿವಿಯನ್ನ ಡ್ಯಾಮೇಜ್ ಮಾಡ್ಕೊಳ್ತಾ ಇರ್ತಾರೆ. ಸೊ ಇಂತಹ ಒಂದು ಸಮಸ್ಯೆ ಹೇಗೆ ಪರಿಹರಿಸಬಹುದು? ಹಿರಿಯ ನಾಗರಿಕರು ಮತ್ತು ಯುವಜನರಲ್ಲಿ ಏನೆಲ್ಲ ಶ್ರವಣ ಸಂಬಂಧಿ ಸಮಸ್ಯೆಗಳು ಕಂಡುಬರ್ತವೆ, ಇದಕ್ಕೆ ಪರಿಹಾರ ಏನು ಅನ್ನೋದನ್ನು ತಿಳಿಸ್ಕೊಡ್ಲಿಕ್ಕಾಗಿ ಇವತ್ತು ನಮ್ಮ ಜೊತೆಗೆ ಮೈಸೂರಿನ ಅಖಿಲ ಭಾರತ ವಾಕ್ ಶ್ರವಣ ಸಂಸ್ಥೆಯ ಶ್ರವಣ ವಿಜ್ಞಾನ ವಿಭಾಗದ ಪ್ರೊಫೆಸರ್ ಮತ್ತೆ ಸಂಶೋಧನಾ ವಿಭಾಗದ ಡೀನ್ ಆಗಿರುವ ಡಾಕ್ಟರ್ ಪಿ ಮಂಜುಳಾ ಅವರಿದ್ದಾರೆ. ಡಾಕ್ಟರ್ ಮಂಜುಳಾ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು ಸರ್.
ಡಾಕ್ಟರ್ ಮಂಜುಳಾ ಅವರೇ, ಬಹಳಷ್ಟು ಜನ ಯುವಜನರಲ್ಲಿ ಇಯರ್ಫೋನ್ಗಳನ್ನು ಹಾಕೊಂಡು ಡಾನ್ಸ್ ಮಾಡ್ಕೊಳ್ತಾನೆ ಕೇಳ್ತಕ್ಕಂಥದ್ದು, ತುಂಬಾ ಜಾಸ್ತಿ ವಾಲ್ಯೂಮ್, ಯಾಕಂದ್ರೆ ಅದು ಚೆನ್ನಾಗಿ ಕೇಳಿಸ್ಲಿ, ಸ್ಟೀರಿಯೋ ಕೇಳಿಸ್ಲಿ ಅಂತ ಹೇಳಿ ಇವರಾಗಿ ಮಾಡ್ಕೊಳ್ಳೋ ಡ್ಯಾಮೇಜ್ ಆದ್ರೆ, ಹಿರಿಯ ನಾಗರಿಕರಲ್ಲಿ ಸಹಜವಾಗಿ ಒಂದಷ್ಟು ಕೇಳುವಿಕೆ ಕಮ್ಮಿ ಆಗ್ತಾ ಇರುತ್ತೆ. ಅವರು ಅದನ್ನ ಹೇಳ್ಕೊಳ್ಳಿಕ್ಕೂ ಹಿಂದೆ ಹೊಡಿತಾರೆ ಅಥವಾ ಅಕ್ಸೆಪ್ಟು ಮಾಡ್ಕೊಳ್ಳಲ್ಲ, ಎಲ್ಲ ಸರಿ ಇದೆ ಸರಿ ಇದೆ ನಿಮ್ಗೇನು ತೊಂದರೆ ಅಂತ ನಮಗೆ ತಿರುಗಿ ಪ್ರಶ್ನೆ ಮಾಡುವಂಥದ್ದು ಇರುತ್ತೆ. ಏನು ಪ್ರಾಬ್ಲಮ್ಮು, ಹೇಗೆ ಡಿಟೆಕ್ಟ್ ಮಾಡ್ತೀರಿ? ಇವರಿಗೆ ಇದು ತೊಂದರೆ ಅಂತ ಅನ್ಸೋದು ಯಾವಾಗ?
ಈಗ ನಾವು ಮೊದಲು ಯುವಕರಲ್ಲಿ ನೋಡಿದ್ರೆ ಅವರು ನೀವು ಹೇಳ್ದಂಗೆ ಅವ್ರು ಜಾಸ್ತಿ ಮೊಬೈಲ್ನಲ್ಲೂ ಈಗ ಮ್ಯೂಸಿಕ್ ಕೇಳೋದೇ ಆಗಲಿ ಅಥವಾ ಅವ್ರಿಗೆ ಕೆಲವ್ದು ವರ್ಕ್ ಸ್ಟೈಲ್ ಹೇಗಿರುತ್ತೆ ಅಂದ್ರೆ ಅವರು they have to be on call most of the time, ಆ ಥರನೂ ಆಗಿರತ್ತೆ.
hmm hmm
ಸೊ ಎಲ್ರಿಗೂ ಆ ಥರ ತೊಂದರೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ.
ಹ್ಮ್
ಯಾಕೆಂದ್ರೆ ಅದನ್ನ ನಾವು ಕಂಫರ್ಟಬಲ್ ಲೆವೆಲ್ಸ್, ಈಗ ಪರ್ಮಿಸಿಬಲ್ ಲಿಮಿಟ್ಸ್ ಒಳಗಡೆ ಇಟ್ಕೊಂಡ್ರೆ ನಮ್ ಕಿವಿ ತೊಂದರೆ ಬರೋದಿಲ್ಲ.
ಹ್ಮ್
ಬಟ್ ಮ್ಯೂಸಿಕ್ ಕೇಳಬೇಕಾದ್ರೆ ಎಸ್ಪೆಷಲಿ ಯೂತ್ ಏನ್ ಮಾಡ್ತಾರೆ ಅಂದ್ರೆ ಅದನ್ನ ಯಾವಾಗ್ಲೂ ಜೋರಾಗೆ ಇಟ್ಕೊಳ್ತಾರೆ.
ಹ್ಮ್
ನನಗೆ ತಿಳಿದ ಪ್ರಕಾರ ಅವ್ರು ಎಷ್ಟು ಜೋರಾಗಿ ಇಟ್ಕೊಂಡಿರ್ತಾರೆ ಅಂದ್ರೆ ಪಕ್ಕದಲ್ಲಿ ಯಾರಾದ್ರೂ ಇದ್ರೆ ಅವ್ರಿಗೂ ಕೇಳಿಸ್ತಾ ಇರತ್ತೆ ಅವರು ಇಯರ್ ಬಡ್ಸ್ ಹಾಕೊಂಡಿದ್ರು.
ಹ್ಮ್ ಹ್ಮ್
ಸೊ ಹಂಗಾಗಿ ಈ ತರ ಪ್ರಾಬ್ಲಮ್ ಆದಾಗ ಏನಾಗುತ್ತೆ, ಇದು ಒಂದ್ ದಿನ ಎರಡು ದಿನಕ್ಕೆ ಇದ್ರದ್ದು ಇಫೆಕ್ಟ್ ಗೊತ್ತಾಗಲ್ಲ, ಕ್ರಮೇಣವಾಗಿ ಕಿವಿ ಕೇಳಿಸೋದ್ ಕಡಿಮೆ ಆಗ್ತಾ ಬರುತ್ತೆ.
ಹ್ಮ್
ಈ ಕಿವಿ ಕೇಳಿಸೋದ್ ಕಡಿಮೆ ಆಗೋದು ಯಾವ ತರ ಅಂತ ಹೇಳಿದ್ರೆ ಪರ್ಮನೆಂಟ್ ಡ್ಯಾಮೇಜ್ ಆಗಿರುತ್ತೆ ಕಿವಿಗೆ.
ಹ್ಮ್
ಸೊ ಹಂಗಾಗಿ ನಾವ್ ಇದನ್ನ ವಾಸಿ ಮಾಡ್ಲಿಕ್ಕೂ ಆಗೋದಿಲ್ಲ. ತುಂಬಾ ಜಾಸ್ತಿ ಆದಾಗ ಏನ್ ಮಾಡ್ಬೇಕಾಗತ್ತೆ, ನಾವು ಹಿಯರಿಂಗ್ ಏಡ್ ಅಥವಾ ಆ ಥರ ಏನಾದರೂ ಡಿವೈಸ್ಗೆ ನಾವು ಹೋಗ್ಬೇಕಾಗತ್ತೆ.
ಹ್ಮ್
ಇಲ್ಲದಿದ್ರೆ ಅವ್ರದ್ದು ಹಿಯರಿಂಗ್ ಲಾಸ್ ಪರ್ಮನೆಂಟ್ ಆಗಿ ಹಾಗೆ ಉಳಿದು ಬಿಡುತ್ತೆ. ಸೊ ಹಾಗಾಗಿ ನಾವು ಕೇಳಿಸೋ ರೀತಿನೇ ನಾವು ಸ್ವಲ್ಪ ಮಾಡಿಫೈ ಮಾಡ್ಕೋಬೇಕಾಗತ್ತೆ. ಈಗ ಡಬ್ಲ್ಯೂ ಎಚ್ ಒನವರು ಇದ್ರ ಬಗ್ಗೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ.
ಹ್ಮ್
ಯಾಕೆಂದ್ರೆ ಈ ಯೂತ್ ನಲ್ಲಿ ಮುಂದೆ ಅವರೇನೆ ನಮ್ಮ ಜನರೇಷನ್ ಇರ್ತಾರೆ ಇಲ್ಲಿ ನಮ್ಮ ಲೋಕದಲ್ಲಿ.
ಹ್ಮ್
ಸೊ ಹಂಗಾಗಿ ಅವರೇ ಆಗ್ತಾರೆ.
ಅವರೇ ನಾಡಿನ ನಾಳೆಯ ನಾಯಕರು ಅವರೇನೆ. ಹ್ಮ್
ಸೊ ಅವ್ರಗಳನ್ನೇ ಕಿವಿ ತೊಂದರೆ ಶುರು ಆಗ್ಬಿಟ್ರೆ, ಇವು ಹೆಚ್ಚೆಚ್ಚು ಈ ತರ ಬರ್ತಾ ಇರೋದ್ರಿಂದ ಅವ್ರಲ್ಲಿ ಕಿವಿ ತೊಂದರೆ ಜಾಸ್ತಿ ಆಗ ಇನ್ಸಿಡೆನ್ಸು ಜಾಸ್ತಿ ಆಗ್ತಾ ಇದೆ. ಸೊ ಅದನ್ನ ಪ್ರಿವೆಂಟ್ ಮಾಡಬೇಕಾದ್ರೆ ಡಬ್ಲ್ಯೂ ಎಚ್ ಅವರು ಕೆಲವರು ರೂಲ್ಸು ಅಥವಾ ಸ್ಟಡೀಸ್ ಇಂದ ನಮ್ಗೆ ಏನ್ ರೂಲ್ಸ್ ಗೊತ್ತಾಗಿದೆ ಅಂತ ಹೇಳಿದ್ರೆ, ನಾವು ಇದನ್ನೇನಾದ್ರೂ ಶಬ್ದಗಳು ಕೇಳಿಸ್ಕೊಳ್ತಾ ಇರ್ಬೇಕಾದ್ರೆ ಈ ಐಫೋನ್ ಅಲ್ಲೆಲ್ಲ ಆದ್ರೆ ಅಲ್ಲೇ ಲಿಮಿಟರ್ ಇರುತ್ತೆ, ಅದು ಶಬ್ದನ ಅದಕ್ಕಿಂತ ಜಾಸ್ತಿ ಲೆವೆಲ್ಗೆ ಹೋಗಕ್ ಬಿಡೋದಿಲ್ಲ. ಈ ಆಂಡ್ರಾಯ್ಡ್ ಫೋನ್ಸ್ ಅಲ್ಲಿ ಕೆಲವು ಫೋನ್ಸ್ ಅಲ್ಲಿ ಆ ತರ ಫೆಸಿಲಿಟಿ ಇರಲ್ಲ, ಫೀಚರ್ ಇರೋದಿಲ್ಲ. ಹಂಗಾಗ್ಬಿಟ್ಟು ನಾವೇನೆ ನಮಗೆ ಸೇಫ್ಟಿ ಆಗಿ ನೋಡ್ಕೋಬೇಕು ಅಥವಾ ಪ್ರಿವೆಂಟ್ ಮಾಡಬೇಕು ಕಿವಿ ತೊಂದ್ರೆನ ಅಂತ ಹೇಳಿದ್ರೆ, ಅದರಲ್ಲಿ ಒಂದು ಫುಲ್ ವಾಲ್ಯೂಮ್ ಕೊಡ್ತೀವಿ ಅಂತ ಹೇಳಿದ್ರೆ ಫುಲ್ ವಾಲ್ಯೂಮ್ ಅಲ್ಲಿ ಕೇಳಿಸ್ಕೋಬಾರ್ದು, ಅದನ್ನ ಅಟ್ಲೀಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಇಂದ ಒಳಗಡೆ ಇರೋ ವಾಲ್ಯೂಮ್ನ ಕೇಳಿಸ್ಕೋಬೇಕಾಗತ್ತೆ. ಮತ್ತೆ ಇನ್ನೊಂದು, ಅದನ್ನ ಹೆಚ್ಚು ಹೊತ್ತು ಕಾಲ ಕೇಳಿಸ್ಕೋಬಾರ್ದು, ಇದನ್ನ ನಾವು ಲಿಮಿಟ್ ಆಗಿ ಕೇಳಿಸ್ಕೋಬೇಕು. ಒಂದು ಗಂಟೆ ಕಾಲ ಸಿಕ್ಸ್ಟಿ ಪರ್ಸೆಂಟ್ ಒಳಗಡೆ ಇರಬೇಕು ವಾಲ್ಯೂಮು, ಮತ್ತೆ ಕೇಳಿಸ್ಕೊಳ್ಳೋದನ್ನು ಸಿಕ್ಸ್ಟಿ ಮಿನಿಟ್ಸ್ಗಿನ ಒಳಗಡೆ ಇಟ್ಕೋಬೇಕು. ಇವಾಗ ಫ್ಯಾಕ್ಟ್ರಿನಲ್ಲಿ ವರ್ಕ್ ಮಾಡೋರೇ ಆಗ್ಲಿ ಅವ್ರಿಗೆ ಈ ತರ ಕಿವಿ ತೊಂದರೆ ಬರುತ್ತೆ. ಯಾಕೆ ಅಂದ್ರೆ ಕಿವಿ ಅವ್ರಿಗೆ ಜಾಸ್ತಿ ನಾಯ್ಸ್ ಅಲ್ಲಿ ಎಕ್ಸ್ಪೋಸ್ ಆಗಿದ್ರೆ ಅವ್ರಿಗೆ ಕಿವಿ ತೊಂದರೆ ಬರೋ ಚಾನ್ಸಸ್ ಇರುತ್ತೆ. ಅಂಥವರಲ್ಲಿ ಜಾಸ್ತಿ ನಾವು ಈ ಸೋರ್ಸ್ ಲೆವೆಲಲ್ಲೇ ಅಂದ್ರೆ ಮಿಷನರಿ ಲೆವೆಲಲ್ಲೇ ಅದನ್ನ ಚೆನ್ನಾಗಿ ನೋಡ್ಕೊಳ್ಳೋದು, ಅಥವಾ ಹೊಸ ಟೆಕ್ನಿಕ್ ಇರೋ ಮಿಷನರಿನ ತಗೊಳ್ಳೋದು, ಅದನ್ನ ಮೇಂಟೈನ್ ಮಾಡೋದು. ಆಮೇಲೆ ಅವರು ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೋ ಆ ಮೆಷಿನ್ ಹತ್ರನೇ ಜಾಸ್ತಿ ಹೊತ್ತು ಇರೋದು ಬೇಡ, ಸ್ವಲ್ಪ ದೂರದಲ್ಲಿ ಅವ್ರ ವರ್ಕ್ ಪ್ಲೇಸು ಅಥವಾ ಕೂತ್ಕೊಳ್ಳೋದು ಟೇಬಲ್ ಅದೆಲ್ಲ ಇಟ್ಕೊಂಡು ಯಾವಾಗ ಬೇಕೋ ಅದನ್ನ ಆಪರೇಟ್ ಮಾಡೋ ಟೈಮಲ್ಲಿ ಮಾತ್ರ ಆ ಮೆಷಿನ್ ಹತ್ರ ಹೋದ್ರೆ ಅಂತ ಇನ್ಸ್ಟ್ರಕ್ಷನ್ಸ್ನೆಲ್ಲ ಫಾಲೋ ಮಾಡ್ಬೋದು. ಅಥವಾ ಆ ಮೆಷಿನ್ ಹತ್ರ ಹತ್ರ ಹೋಗುವಾಗ ಯಾವಾಗಲೂ ಕಿವಿಗೆ ಪ್ಲಗ್ಸ್ ಹಾಕೊಂಡು ಅಥವಾ ಇಯರ್ ಮಫ್ಸ್ ಹಾಕೊಂಡು ಹೋಗ್ಬೇಕಾಗತ್ತೆ. ಅಂತವೆಲ್ಲ ಅಟೆನ್ಯೂಯೇಟ್ ಮಾಡಿದಾಗ ಜೋರಾದ ಶಬ್ದಗಳನ್ನ ಕಿವಿ ತೊಂದರೆ ಆಗೋ ಚಾನ್ಸಸ್ ಕಡಿಮೆ ಆಗತ್ತೆ.
ಓಕೆ.
ಹೆಂಗ್ ಗೊತ್ತಾಗತ್ತೆ ನಮ್ಗೆ ತೊಂದರೆ ಇದೆ ಅಥವಾ ಶಬ್ದ ಜೋರಾಗಿದೆ ಅಂತ ನಮ್ಗೆ ಹೆಂಗ್ ಗೊತ್ತಾಗತ್ತೆ ಅಂದ್ರೆ, ವರ್ಕಿಂಗ್ ಎನ್ವೈರ್ಮೆಂಟ್ ಅಲ್ಲಿ ಅವ್ರು ಇನ್ನೊಂದು ವರ್ಕರ್ ಹತ್ರ ಮಾತಾಡ್ಬೇಕಾದ್ರೆ ಅವ್ರ ವಾಯ್ಸ್ ರೇಸ್ ಮಾಡ್ಬೇಕು ಅಂತ ಸಂದರ್ಭ ಬಂದ್ರೆ, ಇವಾಗ ಮಾಮೂಲಿಯಾಗಿ ಮಾತಾಡಿದ್ರೆ ಅವ್ರು ಕೇಳಿಸ್ತಾ ಇಲ್ಲ, ಅದಕ್ಕೋಸ್ಕರ ನಾನು ಶಬ್ದ ಜೋರಾಗಿ ಮಾತಾಡ್ಬೇಕು, ಜೋರಾಗಿ ಮಾತಾಡಿದ್ರೆ ಮಾತ್ರ ಅವ್ರು ಕೇಳಿಸ್ತಾ ಇದೆ ಅಂದ್ರೆ ಆ ಎನ್ವೈರ್ಮೆಂಟ್ ಅಲ್ಲಿ more than eighty D B noise ಇದೆ ಅಂತ ನಮ್ಗೆ ರಫ್ ಆಗಿ ಗೊತ್ತಾಗುತ್ತೆ. ಸೊ ಆ ಥರ ರಫ್ ಆಗಿ ಒಂದು ಐಡಿಯಾ ಬರುತ್ತೆ, ನಾನು ಜಾಸ್ತಿ ನಾಯ್ಸ್ ಎನ್ವೈರ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದೀನಾ ಅಲ್ಲವಾ ಅನ್ನೋದು ಅವರಿಗೆ ಗೊತ್ತಾಗುತ್ತೆ. ಇವಾಗ ಏನಂದ್ರೆ ಮೊಬೈಲ್ ಫೋನ್ಗಳಲ್ಲೇ ಕೆಲವು ಆ್ಯಪ್ ಬಂದಿದೆ, ಸೌಂಡ್ ಮೀಟರು, ನಾಯ್ಸ್ ಮೀಟರು ಅಂತ ಅಪ್ಲಿಕೇಶನ್ಸ್ ಎಲ್ಲ ಬಂದಿದೆ.
ಹ್ಮ್ ಹ್ಮ್
ಸೊ ಅದನ್ನ ಆನ್ ಮಾಡ್ಕೊಂಡ್ರು ಅದು ಮೆಷರ್ ಮಾಡುತ್ತೆ, ಎಷ್ಟು ಡಿ ಬಿ ಇದೆ ಅನ್ನೋದು ತೋರಿಸ್ಬಿಡುತ್ತೆ.
ತೋರಿಸ್ಬಿಡುತ್ತೆ, ಹೇಳುತ್ತದು.
ಸೊ ಅದರಲ್ಲೂ ನಮ್ಗೆ ರಫ್ ಐಡಿಯಾ ಗೊತ್ತಾಗುತ್ತೆ. ಪರ್ಫೆಕ್ಟ್ ಇಲ್ಲದೆ ಹೋದ್ರೂ ಅಟ್ಲೀಸ್ಟ್ ನಮ್ಗೊಂದು ಅಪ್ರಾಕ್ಸಿಮೇಟ್ ಆಗಿ ಎಷ್ಟು ಲೆವೆಲಲ್ಲಿ ನಾವು ಮಾಡ್ತಾ ಇದೀವಿ ಅಂತ ಗೊತ್ತಾಗುತ್ತೆ. ಸೊ ಅದೇ ಥರ ಇವಾಗ ಮೊಬೈಲ್ ಆ್ಯಪಲ್ಲಿ ನಮ್ಮ ಸಂಸ್ಥೆಯಲ್ಲಿ ಒಂದು ಅಪ್ಲಿಕೇಶನ್ ಡೆವಲಪ್ ಮಾಡಿದೀವಿ. ಆ ಅಪ್ಲಿಕೇಶನ್ ಏನಂದ್ರೆ ಹಿಯರಿಂಗ್ನ ಟೆಸ್ಟ್ ಮಾಡ್ಕೋಬಹುದು, ನಮ್ಮ ಹಿಯರಿಂಗ್ ನಾವೇ ಟೆಸ್ಟ್ ಮಾಡ್ಕೋಬಹುದು ಮೊಬೈಲ್ ಯೂಸ್ ಮಾಡ್ಕೊಂಡು. ಸೊ ಮೊಬೈಲ್ ಅಲ್ಲಿ ನಾವು ಇಯರ್ ಫೋನ್ ಕನೆಕ್ಟ್ ಮಾಡ್ಕೊಂಡು, ಇಯರ್ ಫೋನ್ ಯಾಕೆ ಕನೆಕ್ಟ್ ಮಾಡ್ತೀವಿ, ಆ ಹಾಗೆ ಯಾಕೆ ಯೂಸ್ ಮಾಡಲ್ಲ ಮೊಬೈಲ್ನ ಅಂತ ಹೇಳಿದ್ರೆ, ನಮ್ಗೆ ಎರಡು ಕಿವಿ ಇರೋದ್ರಿಂದ ಪ್ರತಿ ಕಿವಿಗೂ ಸೆಪ್ರೇಟ್ ಆಗಿ ಟೆಸ್ಟ್ ಮಾಡ್ಬೇಕಾದ್ರೆ ಒಂದೊಂದ್ಸತಿ ರೈಟ್ ಇಯರ್ನಲ್ಲಿ ಜಾಸ್ತಿ ತೊಂದರೆ ಇರ್ಬೋದು, ಲೆಫ್ಟ್ ಇಯರ್ನಲ್ಲಿ ಕಡಿಮೆ ತೊಂದರೆ ಇರ್ಬೋದು. ಸೊ ಹಾಗಾಗಿ ಇಯರ್ ಫೋನ್ ಹಾಕೊಂಡ್ರೆ ಒಂದೊಂದು ಕಿವಿನೂ ಪ್ರತ್ಯೇಕವಾಗಿ ಟೆಸ್ಟ್ ಮಾಡಿ ಆ ಕಿವಿಲಿ ತೊಂದರೆ ಇದೆಯಾ ಇಲ್ವಾ ಅಂತ ಅದು ಹೇಳುತ್ತೆ. ತೊಂದರೆ ಏನಾದರೂ ಇದ್ರೆ ಹತ್ರದಲ್ಲಿ ಯಾವ ಸ್ಪೀಚ್ ಅಂಡ್ ಹಿಯರಿಂಗ್ ಸೆಂಟರ್ ಇದೆ ಅನ್ನೋದ್ರ ಬಗ್ಗೆ ಅದು ಸಜೆಸ್ಟ್ ಮಾಡುತ್ತೆ, ಈ ಸೆಂಟರ್ಸ್ ನೀವು ಹೋಗ್ಬೋದು ಅಂತ. ಸೊ ಅದಕ್ಕಾಗಿ ಶುರುನಲ್ಲೇ ಅವರು ಅಡ್ರೆಸ್ ಎಲ್ಲ ಹೇಳಿರ್ಬೇಕು. ಅಲ್ಲಿ ಅಡ್ರೆಸ್ ಎಲ್ಲ ಹೇಳಿದ್ರೆ ಗೂಗಲ್ ಮ್ಯಾಪ್ ಎಲ್ಲ ತಗೊಂಡು ಅವ್ರಿಗೆ ನಿಯರೆಸ್ಟ್ ಸೆಂಟರ್ಗೆ ಅದು ರೆಕಮೆಂಡ್ ಮಾಡುತ್ತೆ,
ಅದು ಡಾಟಾಬೇಸ್ ಕ್ರಿಯೇಟ್ ಆಗಿರುತ್ತೆ. ಓಕೆ, ಸೊ ಆ್ಯಪ್ ಅವರಿಗೆ ಹೆಲ್ಪ್ ಆಗುತ್ತೆ, ಅವರು ಬಳಸಬಹುದು.
ಹೆಲ್ಪ್ ಆಗತ್ತೆ ಬಳಸ್.
ಆದರೆ ಎಷ್ಟೋ ಕಡೆ ಈ ಡಿ ಜೆ ಎಲ್ಲ ಹಾಕೊಂಡು ಕುಣಿಯುವಾಗ ಹೇಳ್ತಾರೆ ನಾಯ್ಸ್ ಲೆವೆಲ್ ಕಡಿಮೆ ಮಾಡಿ, ಯಾಕಂದ್ರೆ ತುಂಬಾ ಚಿಕ್ಕ ಕೋಣೆ ಆದ್ರೆ ಸಣ್ಣ ಪ್ರಮಾಣದ ಶಬ್ದವೇ ಜಾಸ್ತಿ ಕೇಳಿಸುತ್ತೆ.
ಹ್ಮ್ ಹೌದು ಹೌದು
ದೊಡ್ಡ ಹಾಲ್ ಆದ್ರೆ ಅದು ಎಷ್ಟೇ ಜಾಸ್ತಿ ಇಟ್ರು ಅಷ್ಟು ಗೊತ್ತಾಗ್ಲಿಕ್ಕಿಲ್ಲ ಎಫೆಕ್ಟ್, ಆದ್ರೆ ಹತ್ರ ಕೂತವರಿಗೆ ಎಫೆಕ್ಟ್ ಆಗೇ ಆಗತ್ತದು.
ಗೊತ್ತಾಗಲ್ಲ. ಹ್ಮ್ ಹೌದು ಹೌದು
ಹಾಗಾಗಿ ಅದರ ಲೆವೆಲ್ಸ್ ಅನ್ನು ಮೇಂಟೈನ್ ಮಾಡ್ಲಿಕ್ಕೆ ಒಂದು ಅದಕ್ಕೊಂದು ರೂಲ್ ಮಾಡಿರ್ತಾರೆ, ಇಷ್ಟೇ ಬಳಸಿ ಹೀಗೆ ಅಂತ.
ಹ್ಮ್
ಬಟ್ ಸ್ಟಿಲ್ ಖುಷಿ, ಜೋಶು, ಕುಣಿದಾಟ ಇದರಲ್ಲಿ ಎಲ್ಲ ಮುಳುಗ್ಬಿಟ್ರೆ ಕಷ್ಟ ಆಗತ್ತೆ, ಗೊತ್ತಾಗಲ್ಲ, ಆಮೇಲೆ ಸಫರ್ ಆಗ್ತಾರೆ.
ಆವಾಗ ಅವ್ರಿಗೆ ಗೊತ್ತಾಗಲ್ಲ, ಆಮೇಲೆ ಅವ್ರಿಗೆ ಅರಿವಾಗ ಅಷ್ಟೊತ್ತಿಗೆ
ಆಮೇಲೆ ಎಷ್ಟೋ ಜನಕ್ಕೆ ಈ ಸದ್ದು ಜಾಸ್ತಿ ಕೇಳಿಸಿದ್ರೆ ತಲೆನೋವು ಬರುತ್ತೆ, ಅಥವಾ ಅವ್ರು ಅಲ್ಲೇ ಕುಸ್ದು ಬಿಡ್ತಾರೆ, ತಲೆ ಹಿಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ.
ಹ್ಮ್ ಕಿವಿ ಗುಯ್ಗುಟ್ಟುತ್ತೆ.
ಇದು ಒಂದು ಸಮಸ್ಯೆನೆ.
ಹೌದು ಸರ್, ಹೌದು ಸರ್, ಹೌದು
ಇದು ನಾಳೆ ನ್ಯೂರಾಲಜಿಕಲ್ ಸಮಸ್ಯೆಯಾಗಿ ಪರಿವರ್ತನೆ ಆಗ್ಬೋದು. ಸೊ
ಹೌದು ಸರ್. ಜೋರಾದ ಶಬ್ದಗಳು ಬರೀ ಕಿವಿಗೆ ಮಾತ್ರ ಅಲ್ಲ, ಬರೀ ಆಡಿಟರಿ ಎಫೆಕ್ಟ್ಸ್ ಮಾತ್ರ ಅಲ್ಲ, ನಾನ್ ಆಡಿಟರಿ ಎಫೆಕ್ಟ್ಸ್ ಅಂತ ಹೇಳ್ತೀವಿ. ಆ ನಾನ್ ಆಡಿಟರಿ ಎಫೆಕ್ಟ್ಸ್ ಅಲ್ಲಿ ಹೆಲ್ತ್ ಎಫೆಕ್ಟ್ಸು ಇದೆ, ಜೊತೆಗೆ ಸೈಕಲಾಜಿಕಲ್ ಎಫೆಕ್ಟ್ಸು ಇದೆ. ಇವಾಗ ಹೆಲ್ತ್ ಎಫೆಕ್ಟ್ಸ್ ಏನಂದ್ರೆ ಇದು ಬ್ಲಡ್ ಪ್ರೆಷರ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ತುಂಬಾ ಹೈ ನಾಯ್ಸ್ ಲೆವೆಲ್ ನಾವು ಕೆಲಸ ಮಾಡ್ತಾ ಇದ್ರೆ ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ಬೋದು, ಅಥವಾ ಡೈಜೆಸ್ಟಿವ್ ಪ್ರಾಬ್ಲಮ್ಸ್ ಆಗ್ಬೋದು, ಕಾರ್ಡಿಯಾಕ್ ಪ್ರಾಬ್ಲಮ್ಸ್ ಆಗ್ಬೋದು, ಏರ್ ಪೇರ್ ಆಗ್ಬಿಡತ್ತೆ.
ಹೃದಯ ಬಡಿತಾನೆ ಏರುಪೇರಾಗ್ಬಿಡುತ್ತೆ. ಹ್ಮ್
ಸೊ ಬ್ರೀದಿಂಗಲ್ಲೂ ತೊಂದರೆ ಆಗುತ್ತೆ. ಸೊ ಬ್ರೀದಿಂಗಲ್ಲಿ ತೊಂದರೆ ಆದಾಗ ಒಳಗಡೆ ನಮಗೆ ಇದು ಇದು ಆಕ್ಸಿಜನ್ ಸಪ್ಲೈ ಎಲ್ಲ ಕಡಿಮೆ ಆಗ್ಬೋದು ಆರ್ಗನ್ಸ್ಗೆ.
ಹ್ಮ್ ಹ್ಮ್
ಸೈಕಾಲಜಿಕಲ್ ಪ್ರಾಬ್ಲಮ್ಸ್ ಅಂತ ಹೇಳಿದ್ರೆ ಇವಾಗ ಶಬ್ದ ಜಾಸ್ತಿ ನಾವು ಎಕ್ಸ್ಪೋಸ್ ಆದಾಗ ಒಂಥರ ಕಿರಿಕಿರಿ ಅನಿಸ್ತಾ ಇರುತ್ತೆ, ಇರಿಟೇಷನ್ ಆಗುತ್ತೆ, ಆಂಗ್ಸೈಟಿ ಜಾಸ್ತಿ ಆಗುತ್ತೆ, ಫ್ರಸ್ಟ್ರೇಷನ್ ಆಗುತ್ತೆ.
ಹ್ಮ್ ಹ್ಮ್ ಸಹಜ ಅದು.
ಈ ಥರದ್ದೆಲ್ಲ ಸೈಕಲಾಜಿಕಲ್ ಪ್ರಾಬ್ಲಮ್ಸ್ ಶುರು ಆಗ್ಬೋದು.
ಎಷ್ಟೋ ಸರ್ತಿ ಸ್ಪೀಕರ್ಸ್ ಹಾಕಿ ಸಭೆ ಸಮಾರಂಭ ಮಾಡ್ಬೇಕಾದ್ರೆ ಹತ್ರದ ಮನೆಯವರು ಅದನ್ನ ಹೇಳ್ತಾರೆ, ಇದು ಕರ್ಮ ಮುಗಿಯೋದು ಯಾವಾಗಪ್ಪ ಅಂತ ಹೇಳಿ ಬೈಕೋತಾ ಇರ್ತಾರೆ.
ಹ್ಮ್ ಹ್ಮ್ ಹೌದು ಹೌದು
ಯಾಕಂದ್ರೆ ಅದೊಂದು ಕಿರಿಕಿರಿಯೇ ಅದು.
ಹ್ಮ್
ಎಷ್ಟೋ ಜನ ಕೆಲವರು ವರ್ಟಿಗೋ ಪ್ರಾಬ್ಲಮ್ ಇರುತ್ತೆ, ಅವರಿಗಂತೂ ಅದು ಇನ್ನೂ ಅಗ್ರವೇಟ್ ಆಗತ್ತೆ ಇಂಥ ಹೆಚ್ಚಿನ ಸದ್ದಿನಿಂದಾಗಿ.
ಹೌದು ಹೌದು.
ಅದು ಬೇರೆ ಏನೆಲ್ಲ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ ಹೇಳಲಿಕ್ಕೆ ಆಗೋದಿಲ್ಲ. ಇನ್ನು ಹಿರಿ ಹ್ಮ್
ಆಕ್ಚುಲಿ ಇದ್ರ ಬಗ್ಗೆ ಗೌರ್ಮೆಂಟ್ ಲೀಗಲ್ ಆಕ್ಟ್ಸ್ಗಳಿದೆ, ಲೆಜಿಸ್ಲೇಷನ್ಸ್ ಇದೆ, ಅದನ್ನೆಲ್ಲ ಚೆನ್ನಾಗಿ ಇಂಪ್ಲಿಮೆಂಟ್ ಮಾಡಿದ್ರೆ ಆವಾಗ ಇದ್ರದ್ದು ಪ್ರಾಬ್ಲಮ್ಸ್ ಅಷ್ಟೊಂದು ಆಗಲ್ಲ. ಇವಾಗ ಲೌಡ್ ಸ್ಪೀಕರ್ಸು ಇಷ್ಟು ಜೋರಾಗಿ ಹಾಕಬಾರ್ದು, ಮನೆಯಿಂದ ಇಷ್ಟು ದೂರ ಇರಬೇಕು, ಅಥವಾ ಅದು ಯಾವ ಡೈರೆಕ್ಷನಲ್ ಫೇಸ್ ಆಗಿರ್ ಹಾ ರಾತ್ರಿ ಹತ್ತರಿಂದ ಬೆಳಗ್ಗೆ ಆರವರೆಗೂ ಬಳಸಂಗಿಲ್ಲ, ಆ ಥರ ಎಲ್ಲ ರೂಲ್ಸ್ಗಳಿದೆ.
ಇಷ್ಟೊತ್ತೇ ಬಳಸಬೇಕು ಅಂತಾನೂ ಇದೆ.
ಅದು ಇಂಪ್ಲಿಮೆಂಟ್ ಮಾಡಿದ್ರೆ ಅದು ತಾನಾಗಿ ಈಗ ಬರೀ
ಸೊ ಜನಕ್ಕೆ ಅವೇರ್ನೆಸ್ ಇದೆ. ಮಕ್ಕಳಿಗೆ ಎಕ್ಸಾಮ್ ಬರ್ತಾ ಇದೆ, ನಿಮ್ಮ ಮನೆಯ ರೇಡಿಯೋ, ಟಿವಿ ಅಥವಾ ಇತರ ಯಾವುದೇ ಸದ್ದು ಮಾಡುವ ಡಿವೈಸಸ್ ಕಡಿಮೆ ಸದ್ದಿನಲ್ಲಿ ಇಡಿ ಅಂತ ಅನೇಕ ಅಡ್ವರ್ಟೈಸ್ಮೆಂಟ್ಗಳು ಬರ್ತಾ ಇದ್ದಾವೆ.
ಹಾ ಹೌದು ಹೌದು ನಮ್ಗದು ಸದ್ದು ಅನ್ಸಲ್ಲ, ಪಕ್ಕದ ಮನೆಯವ್ರಿಗೆ ಅವ್ರಿಗೆ ಡಿಸ್ಟರ್ಬ್ ಆಗ್ತಾ ಇರುತ್ತೆ, ಜೊತೆ ಪ್ರಾಣಿಗಳಿಗೂ ಎಫೆಕ್ಟ್ ಆಗತ್ತೆ ಅದು
ಆಗಿರಬಹುದು. ಹ್ಮ್ ಸೊ ಎಲ್ಲರಿಗೂ ಒಂದು ತೊಂದರೆನೇ.
ತೊಂದರೆ.
ಇನ್ನು ಹಿರಿಯ ನಾಗರಿಕರ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗ್ತವೆ, ಅವರಿಗೆ ಹೇಗೆ ಕೇರ್ ತಗೋಬೇಕು ಅಂತ.
ಹ್ಮ್ ಈಗ ವಯಸ್ಸಾಗ್ತಾ ಆಗ್ತಾ ಅವರಲ್ಲಿ ಕಿವಿ ತೊಂದರೆ ಬರೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಕಿವಿ ತೊಂದರೆ ಮತ್ತು ಕಣ್ಣಿನ ತೊಂದರೆನೂ ಬರುತ್ತೆ. ಎಲ್ರಿಗೂ ಗೊತ್ತಿರೋ ಹಾಗೆ ಅವರು ಕಣ್ಣಿನ ಡಾಕ್ಟರ್ ಹತ್ರ ಹೋಗಿ ಪರೀಕ್ಷೆ ಮಾಡಿಕೊಂಡು ಅದರದ ಸಲಹೆ ಏನು ಹೇಳ್ತಾರೋ ಅದನ್ನು ಫಾಲೋ ಮಾಡ್ತಾರೆ.
ಹ್ಮ್
ಅದೇ ತರ ಕಿವಿ ತೊಂದರೆ ಆದಾಗ್ಲೂ ಕಿವಿ ತೊಂದರೆ ಇದೆ ಅಂತ ಆಕ್ಸೆಪ್ಟ್ ಮಾಡ್ಕೊಳ್ಳೋಣ. ನಾನು ಆವಾಗಲೇ ಹೇಳ್ದಂಗೆ ಬೇರೆ ಬೇರೆ ಫ್ರೀಕ್ವೆನ್ಸೀಸ್ನಲ್ಲಿ ನಮ್ಗೆ ಕೇಳಿಸುತ್ತೆ. ಈ ವಯಸ್ಸಾದ ತೊಂದರೆನೂ ಅಷ್ಟೇ, ಹೈ ಫ್ರೀಕ್ವೆನ್ಸಿಲಿ ಶುರು ಆಗುತ್ತೆ, ಆಮೇಲೆ ಬರ್ತಾ ಬರ್ತಾ ಎಲ್ಲ ಫ್ರೀಕ್ವೆನ್ಸಿಲೂ ತೊಂದರೆ ಶುರು ಆಗುತ್ತೆ. ಸೊ ಹಂಗಾಗಿ ಶುರುನಲ್ಲಿ ಅವ್ರಿಗೆ ತೊಂದರೆ ಇದೆ ಅಂತ ಗೊತ್ತಾಗಲ್ಲ. ನನ್ಗೇನೋ ಶಬ್ದ ಕೇಳಿಸ್ತಾ ಇದೆ, ಎಲ್ರಿಗೂ ಹೇಳ್ತಾರೆ. ಒಂದೇ ಕಂಪ್ಲೇಂಟ್ ಏನಂದ್ರೆ ನಂಗೆ ಶಬ್ದ ಕೇಳಿಸ್ತಾ ಇದೆ ಬಟ್ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಹೈ ಫ್ರೀಕ್ವೆನ್ಸಿಲಿ ಹಿಯರಿಂಗ್ ಲಾಸ್ ಶುರು ಆಗಿದೆ ಅಂತ ಅರ್ಥ ಅದರಲ್ಲೇ ಗೊತ್ತಾಗ್ಬಿಡುತ್ತೆ. ಸೊ ಅವ್ರು ಬಂದು ಪರೀಕ್ಷೆ ಮಾಡಿಸ್ಕೊಂಡು ನಮ್ಮಲ್ಲಿ ಹಿಯರಿಂಗ್ ಏಡ್ ಬೇಕಾದ್ರೆ ಅದನ್ನ ತಗೋಬೇಕಾಗತ್ತೆ, ಅಥವಾ ಇನ್ನೇನಾದ್ರೂ ಸಲಹೆ ಹೇಳಿದ್ರೆ. ಕೆಲವ್ರಿಗೆ ಹಿಯರಿಂಗ್ ಏಡಲ್ಲೇ ಪೂರ್ತಿ ಉಪಯೋಗ ಆಗಲ್ಲ. ಕೆಲವ್ರು ಏನ್ ಮಾಡ್ತಾರೆ, ಹಿಯರಿಂಗ್ ಏಡ್ ತಗೊಂಡು ಹೋಗೋನು ಉಪಯೋಗಿಸಲ್ಲ, ಮನೇಲಿ ಹಾಗೆ ಇಟ್ಬಿಡ್ತಾರೆ. ಯಾಕೆಂದ್ರೆ ಅವ್ರಿಗೆ ಮೊದಲು ಹೆಂಗ್ ಕೇಳಿಸ್ತಾ ಇದೋ ಅದೇ ತರ ಕೇಳಿಸ್ಬೇಕು ಅಂತ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಆ ತರ ಎಕ್ಸ್ಪೆಕ್ಟ್ ಮಾಡಿದ್ರೆ ಹಿಯರಿಂಗ್ ಏಡ್ ಆ ತರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಲಿಮಿಟೇಷನ್ಸ್ ಇದ್ದೇ ಇರುತ್ತೆ ಹಿಯರಿಂಗ್ ಏಡ್ ಅಲ್ಲಿ. ಸೊ ಹಂಗಾಗಿ ನಾವು ಕೌನ್ಸಿಲ್ ಮಾಡುವಾಗಲೇ ಹೇಳಿರ್ತೀವಿ, ನೀವು ಒಂದು ಐವತ್ತು ಪರ್ಸೆಂಟ್ ಅಷ್ಟು ಉಪಯೋಗ ಆಗ್ಬೋದು, ಎಂಬತ್ತು ಪರ್ಸೆಂಟ್ ಅಷ್ಟು ಉಪಯೋಗ ಆಗ್ಬೋದು. ನಾವು ಟೆಸ್ಟ್ ಮಾಡಿ ನೋಡಿರ್ತೀವಲ್ಲ ಯಾವ ತರ ತೊಂದರೆ ಇದೆ ಅಂತ ಅದು ಹೇಳಿರ್ತೀವಿ. ಸೊ ಅವ್ರು ಅದು ಗಮನದಲ್ಲಿ ಇಟ್ಕೋಬೇಕು. ನನಗೆ ಮೊದ್ಲಂಗೆ ಕೇಳಲ್ಲ, ನನ್ಗೆ ಇಷ್ಟೇ ಕೇಳೋದು, ಇನ್ ಮಿಕ್ಕಿದ ಅರ್ಥ ಆಗ್ಲಿಲ್ಲ ಅಂದ್ರೆ ನಾವು ಅವ್ರು ಮಾತಾಡೋರ್ ಮುಖ ನೋಡಿ ತುಟಿ ಚಲನೆ ಎಲ್ಲ ಗಮನಿಸಿ ಮಾತು ಪೂರ್ತಿ ಅರ್ಥ ಮಾಡ್ಕೊಳಕ್ ಪ್ರಯತ್ನ ಮಾಡಬೇಕು ಅನ್ನೋದನ್ನೆಲ್ಲ ಅವ್ರಿಗೆ ಅರಿವು ಹೇಳ್ಕೊಡ್ತೀವಿ ನಾವು. ಅದನ್ನ ಗಮನದಲ್ಲಿ ಇಟ್ಕೊಂಡು ಅವರು ಉಪಯೋಗ ಪಡ್ಕೊಳ್ಬಹುದು.
ಇನ್ನು ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯಲ್ಲಿರುವ ನಿಮ್ಮ ಆಡಿಯಾಲಜಿ ಡಿಪಾರ್ಟ್ಮೆಂಟಿಗೆ ಬಂದರೆ ಯಾವ ರೀತಿ ಸಂಪರ್ಕಿಸಬೇಕಲ್ಲಿ? ನಿಮ್ಮ ರಿಸೆಪ್ಷನ್ ಡೆಸ್ಕಲ್ಲಿ ಹೋಗಿ ಕೇಳಿದ್ರೆ ಕಳಿಸ್ತಾರಾ ಅಥವಾ ಅದಕ್ಕೆ ಯಾರು ಒಂದು ಪ್ರಿಲಿಮಿನರಿ ಟೆಸ್ಟ್ಗಳೆಲ್ಲ ಮಾಡ್ತಾರಾ? ಯಾಕಂದ್ರೆ ನೇರವಾಗಿ ಯಾರು ನನಗೆ ಕೇಳಿಸ್ತಾ ಇಲ್ಲ ಅಂತ ಬಂದೇನು ಹೇಳಲ್ಲ, ಯಾರೋ ಅವ್ರು ರೆಫರ್ ಮಾಡಿರ್ತಾರೆ, ಅಲ್ಲಿ ಬಂದು ಅವರು ಕನ್ಸಲ್ಟ್ ಮಾಡಬೇಕು.
ಹ್ಮ್ ಹೌದು, ತಾವಾಗ ತಾವೇ ಬಂದು ತಾವಾಗ ತಾವೇ ಬಂದು ಮಾಡಿಸ್ಕೊಳ್ಳೋದು ತೀರಾ ಕಡಿಮೆ.
ಪದ್ಧತಿ ಹೇಗಿದೆ?
ಅವರು ಇವರು ರೆಫರ್ ಮಾಡಿದಾಗಲೇ ಬರ್ತಾರೆ. ಜೊತೆಗೆ ಬಂದ ತಕ್ಷಣ ಅವರು ನಮ್ಮಲ್ಲಿ ರೆಕಾರ್ಡ್ ಸೆಕ್ಷನ್ ಇದೆ, ಮೆಡಿಕಲ್ ರೆಕಾರ್ಡ್ ಸೆಕ್ಷನ್ ಇದೆ, ಅಲ್ಲಿ ರಿಜಿಸ್ಟರ್ ಮಾಡಿಸ್ಬೇಕಾಗತ್ತೆ. ಅವರು ಹೆಸರುಗಳನ್ನ ನೋಂದಾಯಿಸಬಹುದು. ನಮ್ಮ ಇದು All Indian Speech and Hearing ವೆಬ್ಸೈಟ್ನಲ್ಲೂ we have a facility for taking appointments. ನಾವು ಯಾವ ದಿನ ಬರೋದು ಅನ್ನೋದಕ್ಕೆ ಅಪಾಯಿಂಟ್ಮೆಂಟ್ ತಗೋಬಹುದು. ಆನ್ಲೈನ್ ರಿಜಿಸ್ಟ್ರೇಷನ್ ಸಿಸ್ಟಮ್ ಇದೆ. ಆ ಸಿಸ್ಟಮ್ನ ನಾವು ಯೂಸ್ ಮಾಡ್ಕೊಂಡು ಅಪಾಯಿಂಟ್ಮೆಂಟ್ ತಗೊಂಡು ಆ ದಿನ ಬಂದು ಟೆಸ್ಟ್ ಮಾಡಿಸ್ಕೋಬಹುದು. ಇಲ್ಲದ್ರೆ ವಾಕಿನ್ ತರ ಬಂದು ಆವಾಗ ಬೆಳಗ್ಗೆ ಬೇಗ ಬರಬೇಕಾಗತ್ತೆ. ನಮ್ಮ ಸಂಸ್ಥೆ ಒಂಬತ್ತು ಗಂಟೆಯಿಂದ ಐದೂವರೆವರೆಗೂ ಓಪನ್ ಇರುತ್ತೆ. ಮಧ್ಯ one to one thirty break ಇದ್ದು, ಆಮೇಲೆ ಶನಿವಾರ ಭಾನುವಾರ ರಜಾ ಇರುತ್ತೆ. ಸೆಂಟ್ರಲ್ ಗೌರ್ಮೆಂಟ್ ಹಾಲಿಡೇಸ್ ಅಲ್ಲೂ ರಜಾ ಇರುತ್ತೆ. ಅವರು ಎಂಟೂವರೆ ಎಂಟು ಮುಕ್ಕಾಲಷ್ಟೊತ್ತಿಗೆ ನಮ್ಮ ಸಂಸ್ಥೆಗೆ ಬಂದ್ರೆ ಅಲ್ಲಿ ರಿಜಿಸ್ಟ್ರೇಷನ್ ಆಗುತ್ತೆ. ಅದಾದ ತಕ್ಷಣ ಅವರು ಕೇಸ್ ಹಿಸ್ಟ್ರಿ ಅಂತ ತಗೊಳ್ತೀವಿ. ಪ್ರಾಬ್ಲಮ್ದು ಫುಲ್ ಡೀಟೇಲ್ಸ್ ತಗೋತೀವಿ. ಹೇಗೆ ಶುರು ಆಯ್ತು, ಏನ್ ಕಾರಣ ಇರಬಹುದು, ಮನೇಲಿ ಯಾರಿಗಾದ್ರೂ ಈ ತರ ತೊಂದರೆ ಇದೆಯಾ, ಆ ತರ ಎಲ್ಲ ಹಿಸ್ಟ್ರಿ ತಗೊಂಡು ಡೀಟೇಲ್ಸ್ ನೋಡ್ಕೊಂಡು ಆಮೇಲೆ ಅವ್ರಿಗೆ ಇ ಎನ್ ಟಿ ಸೆಕ್ಷನ್ ಕಳಿಸ್ಬಿಟ್ಟು ಅದ್ರ ಕಿವಿ ಎಲ್ಲ ಪರೀಕ್ಷೆ ಮಾಡಿಸಿ, ಅದ್ರಲ್ಲಿ ಏನಾದರೂ ಫಾರಿನ್ ಬಾಡಿ ಇದೆಯಾ, ಆ ಥರ ಏನಾದರೂ ಇದ್ರೆ ತೆಗ್ಸಿ, ಅದೆಲ್ಲ ವ್ಯಾಕ್ಸ್ ಇದ್ರೆ ಅದನ್ನ ಕ್ಲಿಯರ್ ಮಾಡಿಸಿ, ಏನಾದರೂ ಇನ್ಫೆಕ್ಷನ್ ಇದ್ರೆ ಅದಕ್ಕೆ ಔಷಧಿ ಅದೆಲ್ಲ ಮಾಡಿಸಿ, ಆಮೇಲೆ ಕಿವಿ ಪರೀಕ್ಷೆಗೆ ಒಳಪಡಿಸ್ತೀವಿ. ಕಿವಿ ಪರೀಕ್ಷೆಗೆ ನಾವು ಬೇರೆ ಬೇರೆ ತರ ಇನ್ಸ್ಟ್ರೂಮೆಂಟ್ಸ್ ಯೂಸ್ ಮಾಡ್ತೀವಿ. ಒಂದು basic instrument that we use is audiometer ಅಂತ ಹೇಳ್ತೀವಿ. ಸೊ ಆಡಿಯೋಮೀಟರ್ ಅಂದ್ರೆ ಕಿವಿಯನ್ನು ಪರೀಕ್ಷೆ ಮಾಡುವಂತ ಡಿವೈಸ್ ಯೂಸ್ ಮಾಡಿಕೊಂಡು ಅವ್ರದ್ದು ಪ್ರತ್ಯೇಕವಾಗಿ ರೈಟ್ ಇಯರ್ ಲೆಫ್ಟ್ ಇಯರ್ನೆಲ್ಲ ಪರೀಕ್ಷೆ ಮಾಡಿ ಎಷ್ಟು ತೊಂದರೆ ಇದೆ, ಕಿವಿಯ ಯಾವ ಭಾಗದಲ್ಲಿ ತೊಂದರೆ ಇದೆ, ಹೊರ ಕಿವಿಲಿ ತೊಂದರೆ ಇದೆಯಾ, ಮಧ್ಯ ಕಿವಿಲಿ ತೊಂದರೆ ಇದೆಯಾ ಅಥವಾ ಒಳ ಕಿವಿಲಿ ತೊಂದರೆ ಇದೆಯಾ ಅನ್ನೋದನ್ನೆಲ್ಲ ಸ್ಪೆಷಲ್ ಟೆಸ್ಟ್ ಎಲ್ಲ ಅಡ್ಮಿನಿಸ್ಟರ್ ಮಾಡಿ ಇಮಿಟನ್ಸ್ ಇವ್ಯಾಲ್ಯೂಯೇಷನ್ ಅಂತ ಹೇಳ್ತೀವಿ, ಅದು ಮಧ್ಯ ಕಿವಿನ ಪರೀಕ್ಷೆ ಮಾಡುತ್ತೆ. ಅದೇ ಥರ ಕಿವಿಯ ನರದ ಪರೀಕ್ಷೆ ಮಾಡಲಿಕ್ಕೆ ಇನ್ನೊಂದು ಬ್ರೈನ್ ಸ್ಟೆಮ್ ಇವೋಕ್ಡ್ ರೆಸ್ಪಾನ್ಸ್ ಅಂತ ಇದೆ. ಅದನ್ನೆಲ್ಲ ಪರೀಕ್ಷೆ ಮಾಡಿದಾಗ ನಮ್ಗೆ ಯಾವ ಭಾಗದಲ್ಲಿ ತೊಂದರೆ ಇದೆ ಅಂತ ಗೊತ್ತಾಗುತ್ತೆ, ಯಾವ ಥರ ಮ್ಯಾನೇಜ್ಮೆಂಟ್ ಮಾಡಬೇಕು ಈ ಥರ ತೊಂದರೆ ಇದ್ದಾಗ ಅನ್ನೋದು ಗೊತ್ತಾಗುತ್ತೆ. ಆ ಥರ ಅಪ್ರೋಪ್ರಿಯೇಟ್ ಸಲಹೆಗಳನ್ನ ಕೊಡ್ತೇವೆ ಅವರಿಗೆ.
ಸೊ ಚಿಕಿತ್ಸೆ ಹೀಗಿದೆ. ಇತ್ತೀಚೆಗೆ ಹಿರಿಯ ನಾಗರಿಕರಿಗಾಗಿ ಅವ್ರ ಮನೆಗೆ ಹೋಗಿ ಒಂದು ಚಿಕಿತ್ಸೆ ಕೊಡ್ತಕ್ಕಂಥ ಸೌಲಭ್ಯ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ ಮಾಡ್ತಾ ಇದೆ ಅಂತ ಕೇಳ್ಪಟ್ವಿ. ಅದಕ್ಕೆ ಹೇಗೆ ನೋಂದಾಯಿಸಬೇಕು, ಅದರ ಪ್ರೊಸೀಜರ್ ಏನು?
ಹೌದು ಹೌದು, ಕೆಲವು ಸತಿ ನಾವು ಹಿರಿಯರಿಗೆ ನಮ್ಮಲ್ಲೇ ಬಂದು ಪರೀಕ್ಷೆ ಮಾಡಿಸ್ಕೊಳ್ಳೋದು ಕಷ್ಟ ಆಗುತ್ತೆ, ಒಬ್ಬರೇ ಬರ್ಲಿಕ್ಕೆ ಗೊತ್ತಾಗೋದಿಲ್ಲ, ಹಾಗೂ ಜೊತೆ ಯಾರಾದ್ರೂ ಬೇಕಾಗತ್ತೆ. ಸೊ ಹಾಗಾಗಿ ಅವ್ರಿಗೆ ಬರಕ್ಕಾಗದೇ ಇರುವಾಗ ನಾವು ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ ಲೋಕಲ್ ಪೇಪರ್ಸ್ ಅಲ್ಲಿ, ಫೋನ್ ನಂಬರ್ ಕೊಟ್ಟಿರ್ತೀವಿ. ಆ ಫೋನ್ ನಂಬರ್ಗೆ ಅವರು ಫೋನ್ ಮಾಡಿ ಅವ್ರದ್ದು ವಿಳಾಸ, ಹೆಸರು ಎಲ್ಲ ನೋಂದಾಯಿಸಿದ್ರೆ ಅವ್ರ ಮನೆಗೆ ಹೋಗಿ ನಾವು ಕಿವಿ ಪರೀಕ್ಷೆ ಮಾಡಿ ಏನ್ ಮಾಡಬೇಕು, ಇದ್ರ ಬಗ್ಗೆ ಹಿಯರಿಂಗ್ ಏಡ್ ಹಾಕ್ಬೇಕಾ, ಅಥವಾ ಅವ್ರ ಹತ್ರನೇ ಹಿಯರಿಂಗ್ ಏಡು ಇದ್ರೆ ಅದಕ್ಕೆ ಏನಾದರೂ ಪ್ರೋಗ್ರಾಮ್ ಚೇಂಜ್ ಮಾಡಬೇಕಾ, ಸೆಟ್ಟಿಂಗ್ಸ್ ಚೇಂಜ್ ಮಾಡಬೇಕಾ, ಅದನ್ನೆಲ್ಲ ನೋಡಿ ಸಲಹೆ ಕೊಟ್ಟು ಬರ್ತೇವೆ.
ಸೊ ಅದಕ್ಕೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯ ವೆಬ್ಸೈಟನ್ನು ಭೇಟಿ ಮಾಡಬಹುದು, ಅಲ್ಲಿ ಮಾಹಿತಿ ಸಿಗುತ್ತೆ.
ವೆಬ್ಸೈಟನ್ನು ಹೌದು, ಖಂಡಿತ ಖಂಡಿತ.
ಬಹುಶಃ ಈ ಎಲ್ಲ ಮಾಹಿತಿ ನಮ್ಮ ಕೇಳುಗರಿಗೆ ಉಪಯೋಗ ಆಗುತ್ತೆ ಅಂತೇಳಿ ನಾವು ಕೂಡ ಭಾವಿಸ್ತೇವೆ. ಡಾಕ್ಟರ್ ಮಂಜುಳಾ ಅವರು ಇಷ್ಟೆಲ್ಲ ಮಾಹಿತಿ ಕೊಟ್ಟು ತಮಗೆ ನಮ್ಮ ಎಲ್ಲ ಕೇಳುಗರ ಪರವಾಗಿ ತುಂಬ ಹೃದಯ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಹಿರಿಯ ನಾಗರಿಕರು ಮತ್ತು ಯುವಜನರಲ್ಲಿ ಕಂಡುಬರುವ ಶ್ರವಣ ಸಮಸ್ಯೆಗಳು ಮತ್ತು ಪರಿಹಾರ ಈ ಕುರಿತು ಮೈಸೂರಿನ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯ ಶ್ರವಣ ವಿಜ್ಞಾನ ವಿಭಾಗದ ಪ್ರೊಫೆಸರ್ ಮತ್ತು ಸಂಶೋಧನಾ ವಿಭಾಗದ ಡೀನ್ ಡಾಕ್ಟರ್ ಮಂಜುಳಾ ಪಿ ಅವರೊಂದಿಗೆ ಮಾತುಕತೆ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದ್ದವರು ಬೇದ್ರೆ ಮಂಜುನಾಥ್.